ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಎಲ್ಲರ ನಿದ್ದೆಗೆಡಿಸಿದ ಕಾಪಾಡಿ ಕಾಪಾಡಿ ಎಂಬ ನಿಗೂಢ ಯುವತಿಯ ಕೂಗು, ಹೆಣ್ಣು ಧ್ವನಿಯ ಶಬ್ದವನ್ನ ಬೆನ್ನಟ್ಟಿದ ಸ್ಥಳೀಯರು. ಕೊನೆಗೂ ನಿಗೂಢವಾಗಿಯೇ ಉಳಿದ ಹೆಣ್ಣು ಧ್ವನಿಯ ಹಿಂದಿನ ಮರ್ಮ. ಹೌದು ವೀಕ್ಷಕರೇ, ಇಳಕಲ್ನ ಶಾಲಾ ಶಿಕ್ಷಣ ಸಂಸ್ಥೆಯ ಡಯಟ್ ಕಾಲೇಜಿನಲ್ಲಿ ರಾತ್ರಿ 9 ಗಂಟೆಯ ಸಮಯದಲ್ಲಿ ಕಾಪಾಡಿ ಕಾಪಾಡಿ ಎಂದು ಯುವತಿಯೋರ್ವಳು ಕೂಗಿದ ರೀತಿ ಶಬ್ದ ಕೇಳಿಬಂದಿದೆ. ಆದರೆ ಯುವತಿಯ ಶಬ್ದ ಮಾತ್ರ ನಿಗೂಢವಾಗಿಯೇ ಉಳಿದಿದೆ. ಈ ಶಬ್ದವನ್ನ ಕೇಳಿ ಅಪಾರವಾದ ಜನಸ್ತೋಮ ರಾತ್ರಿ ಹೊತ್ತು ಸೇರಿ ಡಯಟ್ ಕಾಲೇಜಿನ ಒಳಗಡೆ ಹೋಗಿ ಸ್ಥಳೀಯ ಯುವಕರು ಪರಿಶೀಲಿಸಿದ್ದಾರೆ. ಆದರೆ ಯಾರೂ ಕೂಡ ಕಂಡುಬರದ ಹಿನ್ನೆಲೆಯಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಡಯಟ್ ಕಾಲೇಜಿನ ಒಳಗಡೆ ಹೋಗಿ ಪ್ರವೇಶ ಮಾಡಿ ಪ್ರತಿಯೊಂದು ಕೊಠಡಿಯನ್ನ ಪರಿಶೀಲನೆ ಮಾಡಿದ್ರು. ಪರಿಶೀಲನೆಯ ಬಳಿಕ ಯಾರೂ ಕೂಡ ಸಿಕ್ಕಿಲ್ಲ. ಶಬ್ದ ಬಂದಿರುವುದು ನಿಜ, ಆದರೆ ಅದು ಯುವಕನ ಶಬ್ದ. ಮೇಲೆ ಹೋಗಿ ನೋಡಿದಾಗ ಒಬ್ಬ ಯುವಕ ಓಡಿ ಹೋದ ಅಷ್ಟೇ, ಯಾವ ಯುವತಿಯೂ ಸಹ ಅಲ್ಲಿ ಇರಲಿಲ್ಲ ಎಂದು ಮಾಹಿತಿ ನೀಡಿದ ಸಿಬ್ಬಂದಿ. ಕಾಲೇಜಿನಲ್ಲಿ ಸಂಪೂರ್ಣ ಚೆಕ್ ಮಾಡಿದರೂ ಸಹ ಯಾವುದೇ ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಸಾರ್ವಜನಿಕರ ತಲೆಯಲ್ಲಿ ಹಾಗೆಯೇ ಉಳಿದ ನಿಗೂಢ ಕೂಗು. ವರದಿಗಾರರು ರಿಜ್ವಾನ್ ಹವಲ್ದಾರ್, ವಿವ ನ್ಯೂಸ್ ಕನ್ನಡ.
ಏ ತಮ್ಮ ನಡ್ರಿ, ನಡ್ರಿ ಹೊರಗಡೆ ನಡ್ರಿ, ನಾವು ನೋಡ್ತೀವಿ ನಡ್ರಿ. ಏನು ಎಲ್ಲೈತಿ ಏನಂತ ನೋಡಿ ವಿಚಾರ ಮಾಡಕ್ ಬಂದೀವಿ ಇಲ್ಲಿ, ನಡ್ರಿ.
ಫೋನ್ ಮಾತಾಡ್ಕೊಂತ ಈಗ ರೀ ಒಂದ್ ತಾಸ ಆತ್ ನೋಡ್ರಿ.
ಎಷ್ಟು ಗಂಟೆ ಸಂದರ್ಭ ರೀ?
ತಾಸ ಆತು. ನಮ್ಮ ಹುಡುಗ ಇಲ್ಲೇ ನಿಂತಿದ್ದನ್ರಿ. ಆ ಹೆಣ್ಮಗಳ ಮನಿಗ್ ಅನ್ವಾಗ ಚಿರುದ್ ಕೇಳಿ ಬಂದ್ ಈ ಕಡೆ ನಮ್ಮ ಹುಡುಗ ಹೇಳಾಕತ್ತಿದನ್ರಿ. ಅದ ಹೇಳಾಕತ್ತ ಮುಂದ ನಾ ಏನಂದೆ, ಫೋನ್ ಮಾತಾಡ್ತಾ ನಮ್ಮ ಹುಡುಗ ಈ ಕಡೆ ನಿಂತ್ಕೊಳ್ಳಿ ಏನಂದ, ಏ ಅಮ್ಮ ಏನೋ ಚಿರಾಕತ್ತೈತಿ ಅಂತ ಅಂದ. ಏನ್ ಚಿರ್ತಪ್ಪ ಫೋನ್ ಇಟ್ಟು ಇಲ್ಲಿ ಅಲ್ಲಿ ಹೋದಿವ್ರಿ ನಾವು. ಅಲ್ಲಿ ಹೋಗುತ್ತೆ ನಮ್ಮ ಹೆಣ್ಮಳ್ ಬಂದು ಯವ್ವ ಯಾರ ಚಿರಾಕತ್ತಾರ ಬಂದು ಒಳ್ಳೆಯವ್ರ ದನಿ ಕೊಟ್ಟಿವ್ರಿ ನಾವು, ದನಿ ಕೊಟ್ಟಿವ್ರಿ ಇಬ್ರು ನಾವು. ಏ ಯಾರು ಚಿರೋರು ಒಯ್ಕನೋರು ಯಾರು ಬರ್ತಿರಿಲ್ಲ ಹುಡ್ರು ಅನ್ಸಕತ್ತೆ ಅಂದಿವ್ರಿ ನಾವು. ಅವ್ರು ನಮಗ್ ದನಿ ಕೊಡ್ಲಿಲ್ಲ. ಕೊಡುತ್ಲೆ ಅಲ್ಲಿ ಎದುರಿಗೆ ನಮ್ಮ ಹುಡುಗ ಬಂದ, ನಮ್ಮ ಅಶೋಕ ಈ ಅಣ್ಣ ಬಂದಿಂದ ಮತ್ ಮ್ಯಾಲ ಕಂಪೌಂಡ್ ಹತ್ತಿ ನೋಡಿದ್ರಿ.
ಧ್ವನಿ ಗಂಡ್ಮಕ್ಳ ಧ್ವನಿ ಕೇಳತ್ತೆ, ಹೆಣ್ಮಕ್ಳ ಧ್ವನಿ ಕೇಳತ್ತೆ?
ದನಿನ ಕೇಳೈತ್ರಿ ನಮಗ್.
ಎಷ್ಟು ಮಂದಿ ಇರ್ಬೋದಂತ್ರಿ?
ಅವ್ರೆ ಒಬ್ಬಾಕಿ ನಮ್ಗ್ ಚಿರೋದ ಕೇಳೈತ್ರಿ.
ಎಷ್ಟು ಮಂದಿ ಇರ್ಬೋದ್ರಿ ಮ್ಯಾಮ್?
ಏನಂತ ಕೇಳಿಸತ್ತಮ್ಮ?
ನಮ್ ಕಾಪಾಡ್ರಿ, ನಮ್ಮ ಹೊಡ್ಯಾಕತ್ಯಾರ ಹೊಯ್ಕಂತಿದ್ದಳ್ರಿ. ಆರ್ ನಮಗ್ ದನಿ ಕೊಟ್ಟಿಲ್ಲ ಅವ್ರು.
ಅಲ್ಲ, ಸಣ್ಣ ಹುಡ್ರ ವಯಸ್ಸು ಬಂತು,
ದೊಡ್ಡವ್ರದಾರ ಇದು, ದೊಡ್ಡವ್ರದಾರ್ರಿ, ದೊಡ್ಡವ್ರದ.
ಎಷ್ಟು ಗಂಟೆ ಆಗಿದೆ?
ಈ ಒಂದ್ ತಾಸ ಆತ್ರಿ. ಹಂಗ ಅಲ್ಲಿ ಹೋದ್ಕೊಳ್ಳೇನ ಹಂಗ ಪೊಲೀಸರನ್ನ ಕರ್ಸ್ಯಾರ ನೋಡ್ರಿ.
ಅಲ್ಲಮ್ಮ, ಈ ಹಿಂದ ಈ ಸರ ಸೌಂಡ್ ಈ ತರ ಯಾವಾಗಾರ ಬಂದೈತಿ?
ನಮ್ಗ್ ಗೊಟ್ಟ ಕೇಳಿಲ್ಲ, ನಾವು ಮುದುಕ್ರ ಅದೀವಿ, ನಾವ್ ಕೇಳಿಲ್ಲ.
ಈಗ ಅವ್ರ ಏನಂತಾರೆ, ಇಲ್ಲಿ ಒಳಗ ಕೇಳಿದ್ವಿ ನಾವು.
ಅಲ್ಲಿ ಗಂಡ್ಮಕ್ಳ
ಹೆಣ್ಮಕ್ಳು ನನಗೂ ಕೇಳತ್ರಿ ಸೌಂಡ್, ಆದ್ರ ಒಳಗ ಇರ್ತಾರಲ್ಲ, ನನಗೆ ಹೆಣ್ಮಕ್ಳು ಕೇಳಿಲ್ರಿ, ಗಂಡ್ಮಕ್ಳ ಸೌಂಡ್ ಕೇಳಿಲ್ರಿ.
ನಮ್ಗೆ ಹೆಣ್ಮಕ್ಳದ ಕೇಳೈತ್ರಿ.
ನೀವೆಲ್ಲರೂ ಎಲ್ಲಾರು ಸಾಕ್ಷಿ ಕೇಳಿಸ್ಕೊಂಡವ್ರು.
ಹ್ಞೂನ್ರಿ, ಕೇಳಿವ್ರಿ. ನಾವ್ ನಮ್ಮ ಹುಡ್ರು ಕೇಳ್ಯಾವ್ರಿ, ಇಲ್ಲಿ ಕೇಳ್ಯಾವ್ರಿ, ಎಲ್ಲಾರು ಕೇಳ್ಯಾರ.
ಈಗ
ಚೀರಾಡಿದ್ರಿ ಹೆಣ್ಮಗಳು.
ಗಣ ಚೀರಾಡಿದವ್ರಿ.
ಭಯಂಕರ ಚೀರಾಡ್ಯಾಳ್ರಿ.
ಚೀರಾಡೋದು ಭಾಳ ಚೀರಾಡಿದವ್ರಿ. ಮತ್ತ ಆ ಗಂಡ್ಮಗ ಮಂಟಿಗೆರೆ ಗಂಡ್ಮಗ ಆತ್ ಸತಿ ಕೇಳ್ಕೊಂತ ಹೋಗಿ ಹೇಳ್ಯಾನ್ರಿ, ಹುಡುಗ ಹೇಳ್ಯಾನ್ರಿ, ಏನ ಚೀರಾಕತ್ತೈತ್ಲಿ ಅಂದ, ಯಮ್ಮ ಏನ ಚೀರತ್ತಂತ ಅಂದ. ಅಂದಾಗ ನಾವ್ ಆ ಕಡೆ ಎದ್ದು ಹೋದ್ವಿ. ನಾವ್ ದನಿ ಕೊಟ್ಟಿವ್ರಿ ಅವ್ರಿಗೆ. ಮತ್ತೆ ಯಾರು ನೀವು ಒಯ್ಕೊನವ್ರು ಯಾರು ಅಮಾಸಿ ಬಂದ ಹೋಗ್ಯಾನವ್ರು.
ಅಲ್ಲಿ ನೀವು ಕೊಟ್ಟಿಂದ ಸುಮ್ಮನ ಆದ್ರೇನ್ರಿ?
ಹ್ಞೂ ರೀ, ಗಪ್ಪ ಆದ್ರಿ. ಗಪ್ಪ ಆಗಿ ಮತ್ತೆ ಇನ್ನೊಂದ್ ತಡ್ರಿ ಬಿಟ್ಟು ಮತ್ತೆ ಚೀರಾಕತ್ತಿದ್ರ,
ಮತ್ತೆ ಒಳ್ಳೆ ಚೀರಾಡಿದ್ರಿ, ಮತ್ತೆ ಒಳ್ಳೆ ಅಳಕ್ ನಿಂತಳ್ರಿ ಹೆಣ್ಮಗಳು.
ಈಗ ಹಂಗಲ್ರಿ, ಈಗ ಫಸ್ಟ್ ಕಾಪಾಡಿ ಕಾಪಾಡಿ ಅಂತ ಚೀರಾಡಿದ್ಲು ಹೆಣ್ಮಗಳು.
ಹೇಳಾಕತ್ತಿದ್ರ. ಹ್ಞೂ ರೀ, ಹ್ಞೂ ರೀ.
ನೀವು ಅದಕ್ಕೆ ಏನಾರ ರೆಸ್ಪಾಂಡ್ ಮಾಡಿದ್ರ ಅಂದ್ರೆ ನೀವೇನಾರ ವಾಪಸ್ ಅಂದ್ರ?
ನೀವು ಒಳ್ಳೆ ಧ್ವನಿ ಒದ್ರಿ ನೋಡಿ, ಯಾರು ಯಾರು ಅಂತ ಕೇಳಿರಿ.
ಹೋದ್ರಿ, ನಾವ್ ದನಿ ಕೊಟ್ಟಿವ್ರಿ ನಾವು.
ನಾವ್ ಒದ್ರಿವ್ರಿ.
ಅವಾಗ ಗಪ್ಪಾಗ್ಯಾರ.
ಹಾ, ಗಪ್ಪ ಆದ್ರ. ಗಪ್ಪ ಆಗಿ ಮತ್ತೆ ಈ ಕಡೆ ಮುಂದ್ ಕತ ಹೋಗೋಣ, ನಮ್ಮ ಹುಡ್ರು ಬಂದವ್ರಿ.
ಮತ್ ಲಬ್ ಲಬ್ ಹೊಯ್ಕೊಂಡ್ರಿ.
ಮತ್ತೆ ಲಬ್ ಲಬ್
ಹಾಂ ಹಾಂ ಹಾಂ.
ಮತ್ ಹೊಯ್ಕೊಂಡ್ ಬರ್ರಿ ಯವ್ವ ಬರ್ರಿ ಯಪ್ಪ ಅಂದಳ್ರಿ ಮತ್ತೆ.
ಒಯ್ಕನಕತ್ತಿದವ್ರಿ.
ಅಲ್ಲ, ಮತ್ತೆ ಈ ನಿಮ್ಮ ಓಣೆ ಹಿಂಗ್ ಓಡಿ ಹೋಗೋದು ಪಡೋದು ಏನ್ ಕಂಡಿಲ್ಲ ಇಲ್ಲಿ ಯಾರು?
ಎಲ್ಲಿ ಬಿಡ್ರಿ, ನಾವೇ ಇಲ್ಲೇ ಹೋಗಿವ್ರಿ, ಈ ಕಡೆ ಯಾರು ಬಂದಿಲ್ಲ.
ಅಲ್ರಿ, ಗಂಡ ಮಕ್ಳು ಹುಡುಗಿ ಧ್ವನಿ ಬಂತ್ರಿ, ಒಳ್ಳೆ ಗಂಡ ಮಕ್ಳು ಧ್ವನಿ ಏನು ಕೇಳಿಸಿಲ್ಲ.
ಇಲ್ರಿ, ಏನಿಲ್ರಿ.
ಗಣಮಕ್ಳು ಬಂದಿಲ್ರಿ ನಮಗ.
ಗಂಡ ಮಕ್ಳು ಬಂದಿಲ್ರಿ, ಹುಡುಗಿ ದನಿನ
ಇದ್ದಿದ್ ಹೇಳ್ಬೇಕು. ಅಲ್ಲಿ ಕಂಪೌಂಡ್ ಹತ್ತಿ ನೋಡಿದಾಗ ಆ ಗಣಮಗ ಇದ್ದನ್ರಿ ಅಲ್ಲಿ.
ಮ್ಯಾಗ ಗಂಡ್ಮಗಿದ್ನಂತ್ರಿ.
ಕಂಪೌಂಡ್ ಹಚ್ಚಿದ್ರು. ಕಂಪೌಂಡ್ ಗಣಮಗ ಹತ್ತಿ ನೋಡಿಂದ ಆಕಿ ದನಿ ಕಡಿಮೆ ಆತು.
ಹಾ, ಕಂಪೌಂಡ್ ಹತ್ತಿಂದ ಆಕಿ ಗಪ್ಪ ಆಗ್ಯಾಳ್ರಿ.
ಅವನು ಯಾವ ಬೋಸಡಿ ಮಗ ಯಾವನ್ಲೇ ಇತ್ತು ತಳಗಿಳ್ದು ಬರ್ತೀನಿ ಅಂತ ಗಣಮಗ ಬಾಯ್ ಮಾಡಿದಾಗ ಅವ ತಳಗಿಳ್ದು ಹಂಗ ಬಂದನ್ರಿ.